ತುಂಬಾ ಚೆನ್ನಾಗಿದೆ. ಹೋಮ ಮಾಡಿದ್ಮೇಲೆ ತುಂಬಾ ಫಸ್ಟ್ ಮೈಂಡ್ ಫುಲ್ ಬ್ಲ್ಯಾಕ್ ಆಗಿತ್ತು, ತುಂಬಾ ಕಷ್ಟ ಆಗ್ತಾ ಇತ್ತು. ಈಗ ಓಕೆ, ನನಗೆ ಫುಲ್ ಫ್ರೀ ಆಗಿ ಅನಿಸ್ತಾ ಇದೆ. ನನ್ನಲ್ಲಿ ನಾನೇ ಇಲ್ಲ, ಆ ಥರ ಕಳೆದೋಗ್ಬಿಟ್ಟಿದ್ದೀನಿ ಈ ದೇವಸ್ಥಾನದಲ್ಲಿ. ಅಷ್ಟು ಖುಷಿ ಆಗ್ತಾ ಇದೆ. ಆಲ್ ರೌಂಡ್ ಗ್ರೀನರಿ ಇರೋದ್ರಿಂದ ಇಂಥ ವಾತಾವರಣ ಎಲ್ಲೂ ಸಿಗಲ್ಲ. ನಾವು ಬ್ಯಾಂಗ್ಳೂರಲ್ಲಿ ಹುಡ್ಕಿದ್ರು ಸಿಗಲ್ಲ. ಸೊ ಅದ್ಭುತವಾಗಿರುವಂತಹ ಪೂಜೆ ಕೂಡ ನಡೆದಿದೆ. ಕಣ್ಣಾರೆ ನಾವು ಕಂಡಿದೀವಿ ಅಮ್ಮನ್ನ. ಆ ದೃಶ್ಯನ ನೋಡ್ತಾ ಇದ್ರೆ ತಾಯಿನ ಬಿಟ್ಟು ಹೋಗಕ್ ಆಗ್ತಾ ಇಲ್ಲ. ಇಲ್ಲೇ ಇರ್ಬೇಕು ಅನ್ನೋ ಮನಸ್ಥಿತಿ, ಮನಸ್ ಭಾವನೆಗಳು ಬರ್ತಾ ಇದಾವೆ. ಅಷ್ಟು ಪ್ರೀತಿ ವಿಶ್ವಾಸ ಇದೆ ನನಗೆ ತಾಯಿ ಮೇಲೆ. Thank you so much.
ಹೆಸರು ರಾಜ್ಕುಮಾರ್ ಅಂತ.
ಇದೇ ಫಸ್ಟ್ ಟೈಮ್ ಬಂದಿದ್ದು?
ಹಾ, ಇದೇ ಫಸ್ಟ್ ಸರ್ ಬಂದಿದ್ದು.
ಹೇಗೆ ಅನ್ಸುತ್ತೆ ಸರ್ ದೇವಸ್ಥಾನ?
ನನಗೆ ಇಲ್ಲಿಗೆ ಬಂದಿದ್ದು ಏನೋ ಒಂದ್ ರೀತಿ ಎನ್ವೈರ್ಮೆಂಟ್, ಈ ವಾತಾವರಣದಲ್ಲಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೋಬೇಕು, ನಿಂತ್ಕೋಬೇಕು, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೆ ಇಲ್ಲಿ ವಿಶೇಷಗಳು ನೋಡ್ತಾ ಇದ್ರೆ ಇಮ್ಮಿಡಿಯೇಟ್ ಆಗಿ ಇಷ್ಟು ಬೇಗ ಡೆವಲಪ್ ಆಗಿದೆ ಅನ್ನೋದು ಬಹಳ ಖುಷಿ ಆಗ್ತಾ ಇದೆ. ಬಟ್ ನಾನು ಯಾವತ್ತೂ ಬಂದಿರಲಿಲ್ಲ, ಇವತ್ತೊಂದಿನ ಬಂದಿದ್ದಕ್ಕೂ ಎಷ್ಟೋ ದಿನದಿಂದಲೂ ಬಂದಷ್ಟು ಅನುಭವ ಅಥವಾ ಖುಷಿ ನನ್ಗಾಗ್ತಾ ಇದೆ ಸರ್.
ನಿಜೇನ್ ಪಾಳ್ಯ ನಂದು. ಇಲ್ಲಿ ಎರಡನೇ ಸರಿ ಬಂದಿದ್ದೀವಿ ನಾವು. ಈ ಮೂರ್ನ ನಾಣ್ಯ ಸಿಕ್ಕೈತಿ, ಒಳ್ಳೇದಾಗುತ್ತೆ ಅಂತ ಕೇಳ್ತೀವಿ. ತುಂಬಾ ಖುಷಿ ಆಯ್ತು.
ನಮ್ದು ತುಂಬಾ ಕಷ್ಟ ಇತ್ತು. ಮನೇಲಿ ಯಾರ ಮಾಡಿದ್ರು ಅಂದ್ರೆ ಅಂದ್ರೆ ಸ್ವಾಮಿಯರು ಮಣ್ಣು ತಗೊಂಬಂದ್ ಕೊಡ್ರಿ ಅಂದ್ರು, ತಂದು ಕೊಟ್ಟಿದ್ವಿ ಸ್ವಾಮಿ. ನಮ್ಮ ಮನೆ ಹಂಗೆ ನಿಂತೋಗಿತ್ತು ಸ್ವಾಮಿ. ಇನ್ಮೇಲೆ ನೋಡ್ಬೇಕಾ ಯಪ್ಪನ್ ಕೃಪೆ ಹೆಂಗೈತ, ಯಮ್ಮನ್ ಕೃಪೆ.
ನಾವಿಲ್ಲೇ ಶಿರಾದಿಂದ ಬಂದಿರೋದು. ನಮಗೆ ನಮ್ಮ ಅತ್ತೆಯವರು ಹೇಳಿದ್ರು, ಹಿಂಗೆ ಹೋಗ್ರಿ, ಹಿಂಗೆ ಒಳ್ಳೇದಾಗುತ್ತೆ, ಅಲ್ಲೋಗಿ ವಿಚಾರಿಸ್ಕೊಳ್ರಿ ಅಂತೇಳಿ. ನಾವಿದು ಬಂದು ಮೂರನೇ ಟೈಮ್ ಬಂದಿದ್ದೀವಿ. ನಮಗೆ ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗೈತೆ ಸರ್. ಹಂಗಾಗಿ ನಾವು ಇವತ್ತು ನಮ್ಮ ಯಜಮಾನ್ರನ್ನು ಕರ್ಕೊಂಡು ಬಂದಿದ್ದೀವಿ. ಮಾತಾಡ್ಸೋಣ, ಒಂದು ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಅಂದು ನಮ್ಗೆ ಒಳ್ಳೇದಾಗೈತೆ ಸರ್.
ಎಲ್ಲ ಚೆನ್ನಾಗೈತೆ ಅನಿಸ್ತು. ಆ ತಾಯಿ ಆಶೀರ್ವಾದ ಐತೆ, ಬಂದಿದೀವಿ.
ಇವತ್ತು ಅನ್ಎಕ್ಸ್ಪೆಕ್ಟ್ ಆಗಿ ನಿಮ್ಮ ಮಗಳು
ಆ, ಅದೇನೋ ಗೊತ್ತಿಲ್ಲ, ಬಂದ್ವಿ ಪೂಜೆಗೆ ಅಂತ, ಅಮಾವಾಸ್ಯೆ ಅಂತ. ಆದ್ರೆ ಆ ತಾಯಿ ಯಾಕೋ ಕಳ್ಸ ಒರೆಸ್ಬಿಡ್ತು ನಮ್ಮ ಮಗಳ ಮೇಲೆ. ಒಳ್ಳೇದಾಗ್ಲಿ, ಒಳ್ಳೇದು ಅನ್ನಿಸ್ತು.
ಮೇಡಮ್, ಏನ್ ಹೇಳಿ, ಏನ್ ಅನ್ಸ್ತದೆ?
ತುಂಬಾ ಖುಷಿ ಆಗ್ತಿದೆ ನಮಗೆ. ಈಗ ನಾವ್ ಅಂದ್ಕೊಂಡ್ ಬಂದಿದ್ದೆಲ್ಲ ಒಳ್ಳೇದಾಗುತ್ತೆ ಅಂತ ಅನಿಸ್ತಿದೆ. ಯಾಕೆಂತಂದ್ರೆ ಸ್ವಾಮಿ ಮೊನ್ನೆ ಹೇಳಿದ್ರು, ನಾವು ಮೊನ್ನೆ ಬಂದಾಗ ನೀವು ಅಮಾವಾಸ್ಯೆ ದಿನ ಬಂದ್ರೆ ತುಂಬಾ ಅನುಕೂಲ ಆಗುತ್ತೆ ನಿಮಗೆ ಅಂತ ಹೇಳಿದ್ರು. ಸೊ ಇವತ್ತು ನಮಗೆ ತುಂಬಾ ತೃಪ್ತಿ ಆಗಿದೆ. ಇವತ್ತು ಇಲ್ಲಿಗೆ ಬಂದು ತುಂಬಾ ಖುಷಿ ಆಗ್ತಿದೆ.